ಸಗರನಾಡಿನ ಆರಾಧ್ಯ ದೈವ ಶ್ರೀ ಮಹಾತ್ಮ ಚರಬಸವೇಶ್ವರರ 102ನೇ ಪಲ್ಲಕ್ಕಿ ಉತ್ಸವ. ಭಕ್ತರಿಂದ ಪುರವಂತಿಗೆ ಸೇವೆ, ಪುರಾಣ ಮಂಗಲೋತ್ಸವ. ಪೂಜ್ಯ ಶ್ರೀ ಬಸವಯ್ಯ ಸ್ವಾಮಿಗಳ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಗಳ ವೈಭವ. ನಾ ಮುಂದು ತಾ ಮುಂದು ಅಂತ ಹರ್ಷದಿಂದ ಪಲ್ಲಕ್ಕಿ ಸೇವೆ ಮಾಡ್ತಾ ಇರೋ ಭಕ್ತರು. ನಿತ್ಯ ರುದ್ರಾಭಿಷೇಕ, ಬಿಲುವಾರ್ಚನೆ, ಪಾದಪೂಜೆ, ಅನ್ನದಾಸೋಹ ಕಾರ್ಯಕ್ರಮಗಳ ಸಂಗಮ. ಇದೆಲ್ಲವೂ ಪ್ರತಿ ಶ್ರಾವಣದಲ್ಲಿ ಕಂಡುಬರುವ Shahapur ದಲ್ಲಿನ ಶ್ರೀ ಚರಬಸವೇಶ್ವರ ಸನ್ನಿಧಿಯಲ್ಲಿ. ಹೌದು ವೀಕ್ಷಕರೇ, ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸಾಲೇ ಇರುತ್ತೆ. ಆದ್ರೆ ಸಗರನಾಡಿನ ಶ್ರೀ ಚರಬಸವೇಶ್ವರರ ಸನ್ನಿಧಾನದಲ್ಲಿ ತಿಂಗಳಿಡೀ ಧಾರ್ಮಿಕ ಕಾರ್ಯಕ್ರಮಗಳ ಸಂಗಮವೇ ಇರುತ್ತೆ.
ಕಾರ್ಯಕ್ರಮ ವೈಭವದಿಂದ ಶ್ರಾವಣದ ಮುಕ್ತಾಯ ಸಮಾರಂಭ ಅಂದರೆ 102ನೇ ವರ್ಷದ ಪಲ್ಲಕ್ಕಿ ಮಹೋತ್ಸವ ಬಹಳ ಅದ್ಧೂರಿಯಾಗಾಯಿತು. ಭಕ್ತಾದಿಗಳು ಆ ಭಕ್ತಿಯಲ್ಲಿ ಅದನ್ನು ಲೆಕ್ಕಿಸದೆ ನೂರಾರು ಜನರು ಸೇರಿದರು. ಪುರುವಂತಿಗೆ ಸೇವಾ ಕೂಡ ಆಯಿತು. ಈ ಶ್ರಾವಣ ಮಾಸ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ರುದ್ರಾಭಿಷೇಕ, ಆಮೇಲೆ ಅಲಂಕಾರ ಪೂಜೆ, ಆಮೇಲೆ ಬಿಲ್ವಾರ್ಚನ, ಮಂಗಳಾರತಿ, ಗುರುಗಳ ಒಂದು ಕರುಣ ಪ್ರಸಾದ, ಪಾದೋದಕ ಪ್ರಸಾದ ಕೂಡ ನಡೀತಾ ಇದೆ. ಊರಿನ ಎಲ್ಲ ಮಹನೀಯರು ಬಂದು ಕರುಣ ಪ್ರಸಾದ ತಗೋತಕ್ಕಂಥ ಒಂದು ವ್ಯವಸ್ಥೆ ಇದೆ. ಪ್ರತಿ ಸೋಮವಾರ ಕೂಡ ಪಲ್ಲಕ್ಕಿ ಉತ್ಸವ ಇರ್ತಾ ಇದೆ. ಲಾಸ್ಟ್ ಸೋಮವಾರ ಮೊನ್ನೆ ಆಯಿತು, ನಿನ್ನೆ ಪಲ್ಲಕ್ಕಿ ಉತ್ಸವ ಮುಗಿದು ಇವತ್ತು ಅಮಾವಾಸ್ಯೆ ಮುಕ್ತಾಯ ಸಮಾರಂಭ. ಇದು ರುದ್ರಾಭಿಷೇಕ, ಇದು ನಿರಂತರವಾಗಿ ಗಣೇಶ ಚತುರ್ಥಿವರೆಗೆ ಇರ್ತಾ ಇದೆ. ಈ ಕ್ಷೇತ್ರದಲ್ಲಿ ಶ್ರಾವಣ ಮಾಸ ಅಮಾವಾಸ್ಯೆಯಿಂದ ಮರುದಿನ ಪ್ರಾರಂಭವಾಗಿ ಗಣೇಶ ಚತುರ್ಥಿ ಮರುದಿನವರೆಗೆ ನಿರಂತರವಾಗಿ ಈ ಒಂದು ಪ್ರಕ್ರಿಯೆ ನಡೀತಾ ಇರುತ್ತೆ. ನೂರಾರು ಜನರು ಬಂದು ಸುಮಾರಾಗಿ ಸಾವಿರಾರು ಜನ ಇಲ್ಲಿ ಪ್ರಸಾದವನ್ನು, ದರ್ಶನವನ್ನು ತಗೋತಕ್ಕಂಥ ವ್ಯವಸ್ಥೆ ಕೂಡ ಭಕ್ತರ ಸಹಕಾರದಿಂದ ನಡೀತಾ ಇದೆ.
ಅಂದಹಾಗೆ ಈ ಬಾರಿ ನಡೆದಿದ್ದು 102ನೇ ವರ್ಷದ ಪಲ್ಲಕ್ಕಿ ಉತ್ಸವ. ಹಾಗೆಯೇ ಸೋಮವಾರ ಹಾಗೂ ಅಮಾವಾಸ್ಯೆಯ ನೂರಾರು ಭಕ್ತರ ಸಮ್ಮುಖದಲ್ಲಿ ಪ್ರವಚನ ಮಂಗಳೋತ್ಸವ ಕಾರ್ಯಕ್ರಮ ನಡೆಯಿತು.
ತಾತನ ಮನಿ ಗುರುಗಳಾದ ಶ್ರೀ ಚನ್ನವೀರ ಶಿವಾಚಾರ್ಯರು ಒಂದು ತಿಂಗಳ ಕಾಲ ಇಲ್ಲೇ ಇದ್ದು ಪಾದಪೂಜೆ ಬೆಳಿಗ್ಗೆ ಸುಮಾರು ಬಹಳಷ್ಟು ಇಲ್ಲಿ ಭಕ್ತರು ಬೆಳಗ್ಗೆ ಬಂದು ಈ ಬಿಲ್ವಾರ್ಚನೆಯಲ್ಲಿ ಪಾಲ್ಗೊಳ್ತಾರೆ. ಆಮೇಲೆ ತಾತನ ಒಂದು ಪಾದಪೂಜೆ, ಸಹಸ್ರನಾಮಾವಳಿ, ಅಭಿಷೇಕ ಪ್ರತಿದಿನನೂ ಶ್ರಾವಣ ಅಲ್ದನೆ ಪ್ರತಿದಿನ ಮೂರು ವೇಳೆ ತ್ರಿಕಾಲ ಪೂಜೆ ಇಲ್ಲಿ ತಾತಂದು ನಡೀತದೆ. ಈ ಒಂದು ಬೇಡಿದ್ದ ಇಷ್ಟಾರ್ಥ ಒಂದು ಸಿದ್ಧಿ ಇದು ಬಹಳಷ್ಟು ಜನರಿಗೆ ಅನುಭವ. ಮಕ್ಕಳೇ ಇಲ್ಲಾರ್ದವ್ರು ಇರ್ಬೋದು ಅಥವಾ ಏನೇ ಒಂದು ತಮ್ಮ ಇಷ್ಟಾರ್ಥಗಳು ಇಲ್ಲಿ ನೆರವೇರ್ತವೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಾನು ಹುಟ್ಟೀನಿ ಅಂತ ಅನ್ನೋದು ನನಗೆ ಬಹಳ ಒಂದು ದೊಡ್ಡ ಹೆಮ್ಮೆ. ಆ ತಾತನ ಕೃಪಾಶೀರ್ವಾದ ನಿಮ್ಮೆಲ್ಲರಿಗೂ ಸಿಗ್ಲಿ ಅಂತ ತಾತನಲ್ಲಿ ಪ್ರಾರ್ಥಿಸ್ತೀನಿ.
ಅಂದಹಾಗೆ ವೀಕ್ಷಕರೇ, ಚರಬಸವೇಶ್ವರರ ಹಿನ್ನೆಲೆ ಬಗ್ಗೆ ನಿಮಗೊಂದಿಷ್ಟು ಮಾಹಿತಿ ನೀಡ್ತೀವಿ ನೋಡಿ. ಬಸವ ಕಲ್ಯಾಣದ ವಿಶ್ವಗುರು ಬಸವಣ್ಣ ಹಾಗೂ kalaburgi sharanabashweshara ಪ್ರಭಾವಕ್ಕೆ ಒಳಗಾಗಿ ಶ್ರೀ ಚರಬಸವರು ತಮ್ಮನ್ನ ಕಾಯಕಕ್ಕೆ ಹಾಗೂ ದಾಸೋಹಕ್ಕೆ ಅರ್ಪಿಸಿಕೊಂಡ ಬಗೆಯೇ ಬಲು ವಿಸ್ಮಯ. ಅನವಾರ ಗ್ರಾಮದಿಂದ ಜವಳಿ ವ್ಯಾಪಾರ ಮಾಡ್ತಾ ಹೆಜ್ಜೆ ಹಾಕಿದ್ರು. ಬಂದ ನಾಲ್ಕು ಕಾಸಿನಲ್ಲಿಯೇ ಸಮಾಜದ ಒಳಿತಿಗೆ ವಿನಿಯೋಗಿಸತೊಡಗಿದ್ರು. ಇದೇ ವೇಳೆ ಮನೆಯಲ್ಲಿ ಮದುವೆಯ ಪ್ರಸ್ತಾಪವಾಯಿತು. ಆದ್ರೆ ಲೌಕಿಕ ಜೀವನದಲ್ಲಿ ಅಷ್ಟೊಂದು ಆಸಕ್ತಿ ಇಲ್ದಿದ್ರೂ ಹಿರಿಯರ ಮಾತು ಮೀರದೆ ನಡೆದುಕೊಂಡ್ರು. ಸಂಸಾರಿಯಾಗಿಯೇ kayakayogi ಆಗುವತ್ತ ಗಮನವಿಟ್ರು. ವರ್ಷಗಳು ಉರುಳಿದ್ವು. ದಾಸೋಹ ಗುಣ ಅನ್ಯರ ನೆರವಿಗೆ ಧಾವಿಸೋ ಮನದಿಂದಲೇ ಶರಣರು ಸಂತರು ಆಗಿ ಚರಬಸವೇಶ್ವರರಾದರು.
ಇದು ನನ್ನೊಬ್ಬಕ್ಕಿಂತ ತವ್ರ ಮನೆ ಅಲ್ಲ, ಯಾರು ಬರ್ತಾರೆ ಹೆಣ್ಮಕ್ಳಿಗೆ ಎಲ್ಲರಿಗೂ ತವ್ರ ಮನೆ. ಕಷ್ಟದಿಂದ ಬಂದವರಿಗೆ ಹಿಡಿಲಾಕ ಬಸೈ ಮುತ್ಯಾನ, ನಮ್ಮ ಕಾಕದವರು, ಅಪ್ಪಾಜಿ, ಅಣ್ಣ, ತಮ್ಮ ಎಲ್ಲರೂ ನಮಗೆ ಇಡೀ ಕುಟುಂಬ ಅಲ್ಲ, ನನಗೆ ಈ Shahapur ಕುಟುಂಬ ಅನ್ನಿಸ್ತದೆ. ಆ ಥರ ಎಲ್ಲರೂ ನಮಗೆ ಈ ಭಕ್ತರು ಬಂದ ಭಕ್ತರಂತ ಅನ್ನಕ್ಕೆ ನನಗೆ ಇಷ್ಟ ಆಗಲ್ಲ, ಕುಟುಂಬಸ್ಥರಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಒಳ್ಳೆ ಒಂದು ಮಠ. ಸೀರೆ ವ್ಯಾಪಾರ ಮಾಡ್ತಿದ್ರು. ಯಡ್ರಾಮಿಯಲ್ಲಿ ಸೀರೆ ಕದ್ದ ಕಳ್ಳನನ್ನು ಚರಬಸವಂತ ಸುಪ್ರಭಾತದಾಗ ಬರ್ತದದು. ಅದು ಸೀರೆ ಕದ್ದ ಹೋಗ್ತಿದ್ದಾಗ ಮುತ್ತೆ ಹೇಳಿದ್ನಂತ, ಇಲ್ಲಪ್ಪ ಕದ್ದಿಲ್ಲ, ಪೊಲೀಸರು ಇಲ್ಲ ಅವ್ನ್ ಕದ್ದನ. ನೋಡಿದ್ರೆ ಅದು ಕರೆಕ್ಟ್ ಎಣಿಕೆ ಆದ. ಆದ್ರೆ ಸ್ವಲ್ಪ ಮುಂದೆ ಹೋದ್ರೆ ಕಣ್ ಕಾಣಿಸಿಲ್ಲ, ಇದು ನಂಬಕ್ ಸಾಧ್ಯ ಇಲ್ಲ. ಆದ್ರೆ ಅಲ್ಲಿ ಇದ್ದವರೆಲ್ಲ ಹೇಳ್ತಿರ್ತಾರೆ ಅಷ್ಟೇ. ಅಂಥ ಪವಾಡಗಳು ಅಂಥ ಊರಿಗೆ ಕೊಟ್ಟಂಥದ್ದು ನಂದೊಂದು ಭಾಗ್ಯ. ನಾನು ಅವ್ರದ್ದು ಸ್ವಲ್ಪ ಮುಂದುವರ್ಸ್ಕೊಂಡು ಹೊಂಟೀನಿ, ನಾನು ಜವಳಿ ಕಾಯಕ ಮಾಡ್ಲಕತ್ತೀನಿ. ಆ ಆಶೀರ್ವಾದ ನನಗಿರ್ಲಿ ಅಂತೇಳಿ ಆ ಮುತ್ತೆನ ಹತ್ರ ನಾನು ಬೇಡ್ಕೊಂತಿರ್ತೀನಿ. ನನಗೆಲ್ಲ ಸಿರಿ ಸಂಪತ್ತು ಕೊಟ್ಟನ, ಎಲ್ಲರಿಗೂ ಇದೇ ತರಿ ಕೊಡ್ತಾನೆ ಅಷ್ಟೇ. ಭಕ್ತಿ ಬೇಕು ಅವನ ಬಲ್ಲಿ, ಭಕ್ತಿ ಇಟ್ಟು ಏನು ಭಕ್ತಿ ಇಟ್ಟು ನಡೆದವರಿಗೆ ಮುಕ್ತಿಯಾಗುವುದಮ್ಮ.
ಅಂದಹಾಗೆ ಸಗರನಾಡಿನ ಆರಾಧ್ಯ ದೈವ Shahapur ದ ಗದ್ದುಗೆ ಸಂಸ್ಥಾನದ ಮೂಲ ಪುರುಷ ಚರಬಸವ ತಾತನವರು ಲಿಂಗೈಕ್ಯರಾಗಿ ಶತಮಾನವೇ ಗತಿಸಿದೆ. ಆದರೆ ಇಂದಿಗೂ ಅವರ ವಂಶಸ್ಥರು ತಾತನವರು ಹಾಕಿಕೊಂಡ ಮಾರ್ಗದಲ್ಲಿಯೇ ಮುನ್ನಡೆಯುತ್ತಿದ್ದಾರೆ. ಹಸಿದವರಿಗೆ ಅನ್ನ, ಬಳಲಿ ಬಂದವರಿಗೆ ಆಶ್ರಯ ನೀಡುವ ಮೂಲಕ ಸಗರನಾಡಿನ ಹಿರಿಮೆ ಮೆರೆಯುತ್ತಿದ್ದಾರೆ. ವಂಶಸ್ಥರಾದ ಶ್ರೀ ಬಸವಯ್ಯ ಶರಣರು ಹಾಗೂ ಗುರುಬಸವಯ್ಯ ಗದ್ದುಗೆ ಸೇರಿದಂತೆ ಕನ್ನಡ ಕಟ್ಟಾಳು ಜನಪರ ಕಾಳಜಿಯ ಯುವ ನಾಯಕ Sharanu gadduge ಅವರು ಸೇವಾ ಕಾರ್ಯದಲ್ಲಿ ನಿರತರಾಗಿದ್ದಾರೆ.
ನಮ್ಮ ಬಸವಯ್ಯ ಮುತ್ತನವರು ಧನ್ಯರು ಅಂತ ಮಗನನ್ನು ಪಡೆದಿದ್ದು. ಅಂತ ಮಗ ಯಾರಿಗೆ ಎಲ್ಲೋ ಲಕ್ಷಕ್ಕೊಬ್ರು ಕೋಟಿಗೊಬ್ರು ಇರ್ತಾರೆ. ಅದೇನೋ Charabasveshwara ಗದ್ದಿಗೆ ಆಶೀರ್ವಾದ, ದೇವರ ಆಶೀರ್ವಾದದಿಂದ ನಮ್ಮ ಬಸವಯ್ಯನವರ ಪುತ್ರರಾಗಿ ಜನಿಸಿದ್ದು ಅವರಿಗೆ ನಾವು ಹೇಳ್ಬೇಕು ಹೊರತಾಗಿ ಹತ್ರ ಹೇಳುವಂತ ಪ್ರಶ್ನೆ ಇಲ್ಲ. ಅದ್ರ ಬಗ್ಗೆ ನೋಡಿ ಎಷ್ಟು ಸರಳತೆ ಅದ. ಎಲ್ಲರಿಗೂ ಅಣ್ಣ ತಮ್ಮ ನನಗಿಂತ ಕಿರಿಯರಿಲ್ಲಮ್ಮ ಅಂತ ಹೇಳ್ತಾನೆ. ಆದ್ರೆ ಯಾವ್ದಕ್ಕೂ ನೋಡಿದ್ರು ಎಲ್ಲರೂ ದೊಡ್ಡದಕ್ಕೆ ಹೆಚ್ಚಿಗೆ ಅದು ದೇವ್ರ ಬುದ್ಧಿ ಕೊಟ್ಟನ, ಸಾಹಿತ್ಯ ಅದ, ಕಲಾ ಅದ, ವಾಕ್ಚಾತುರ್ಯ ಅದ, ಎಲ್ಲ ಇದ್ದದಕ್ಕೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಇಷ್ಟು ದೇವರೆಲ್ಲ ಕೊಟ್ಟನಂತಂದ್ರೆ ಅದೇನು ಹೇಳಕ್ ಬರ್ಲಾರ್ದಂಗದ, ಯಾವ ಬಾಯಿಲಿಂದ ಹೇಳ್ಬೇಕಂತ ಆಗೋದಿಲ್ಲ. ಯಾರು ಇಲ್ಲಿ ಕುಂತರಿಗೆ ಎಲ್ಲರಿಗೂ ಗೊತ್ತಾಗ್ತದೆ. ನಾ ಏನಂತ ಹೊಗಳಕತ್ತಿಲ್ಲ, ಆತನ ವ್ಯಕ್ತಿತ್ವನೇ ಅಂತದ ಅದ. ಈಗಾಗಲೇ ಸಾಕಷ್ಟು ಸಮಯ ಆಗ್ಯದ, ಸಾಂಸ್ಕೃತಿಕ ಕಾರ್ಯಕ್ರಮ ಇವೆ, ಎಲ್ಲರಿಗೂ ನೋಡ್ಬೇಕಂತ ಇರ್ತದೆ. ನಮ್ಮ ಭಾಷಣ ಕೇಳಕ್ಕೆ ಯಾರಿಗೂ ಮನಸ್ಸಿರೋದಿಲ್ಲ. ಆದ್ರೂ ಎರಡು ಮಾತು ಹೇಳ್ಬೇಕನ್ನೋದಕ್ಕೆ ಆ ದೇವರು Charabasveshwara ಆಗ್ಲಿ, ಮತ್ತೆ ಎಲ್ಲಾ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ಆಗ್ಲಿ, ಆ ದೇವರ ಆಶೀರ್ವಾದ ಶರಣು ಗದ್ದಿಗೆಯರ ಮೇಲೆ ಇರ್ಲಿ. ಅವ್ರಿಗೆ ಎಲ್ಲಾ ರೀತಿಯಿಂದ ದೇವರ ಆಸ್ತಿ, ಅಂತಸ್ತು, ಅಧಿಕಾರ, ಐಶ್ವರ್ಯ ಕೊಡಲಿ ಅಂತೇಳಿ ಆ ದೇವ್ರ ಮೇಲೆ ಕೇಳ್ಕೊಂಡು.
ಚರಬಸವೇಶ್ವರರು ಕಾಯಕ ಮತ್ತು ದಾಸೋಹ ತತ್ವವನ್ನ ಪ್ರತಿಪಾದಿಸಿದ ಅನುಭಾವಿಗಳು. ಅವರು ಲಿಂಗೈಕ್ಯರಾದ ಮೇಲೆ ಅವರ ಗದ್ದುಗೆಯನ್ನೇ ಭಕ್ತಾದಿಗಳು ದೇವಸ್ಥಾನವಾಗಿ ಪರಿವರ್ತಿಸಿದ್ದಾರೆ. ವಿಶಾಲ ಕೆರೆಯಂಗಳದಲ್ಲಿ ಅತ್ಯಂತ ಸುಂದರವಾಗಿ ನಿರ್ಮಾಣಗೊಂಡ ಈ ಮಂದಿರದಲ್ಲಿ ಗರ್ಭಗುಡಿಯ ಮೇಲೆ ಪೂರ್ವಾಭಿಮುಖವಾಗಿ ಚರಬಸವೇಶ್ವರರ 2 ಅಡಿ ಸುಂದರವಾದ ಅಮೃತಶಿಲೆಯ ಮೂರ್ತಿ ಇದೆ. ಪೂಜ್ಯರ ಗದ್ದುಗೆಯಲ್ಲಿ ನಿತ್ಯ ಬೆಳಿಗ್ಗೆ ಮಹಾರುದ್ರಾಭಿಷೇಕ, ತ್ರಿಕಾಲ ಪೂಜೆ, ಅರ್ಚನೆ, ಭಜನೆ ನಡೆಯುತ್ತೆ. ವಿಶೇಷ ಅಂದ್ರೆ ಇಲ್ಲಿ ಸೇವಾ ಪಟ್ಟಿ ಮಾತ್ರವಲ್ಲ, ಹುಂಡಿಯೂ ಇಲ್ಲ.
ಚರಬಸವೇಶ್ವರ ತಾತನಾದ ಮೂಲ ತಾತನವರಾದ ಅವರು ಅನ್ವಾರದವರು, ಅನ್ವಾರ ಜನಿಸಿ ಇಲ್ಲಿ Shahapur ಕ್ಕೆ ವಲಸೆ ಬಂದವರು. ಆದರೆ ಜವಳಿ ಕಾರ್ಯ ಮಾಡ್ಕೊತ ಅವರಿದ್ರು, ದಾಸೋಹ ನಡ್ಸ್ಕೊಂತ ಬಂದರು. ಅದೇ ಇವ್ರ ವಂಶಸ್ಥರು ಅದೇ ರೀತಿಯಾಗಿ ಒಂದು ದಾಸೋಹ ನಡ್ಸ್ಕೊಂತ ಬಂದಿದ್ದಾರೆ ಇವರು ವಂಶಸ್ಥರು. ಇಲ್ಲಿ ಶ್ರಾವಣ ಮಾಸದಲ್ಲಿ ಅನೇಕ ಕಾರ್ಯಗಳು ನಡೀತಾನೆ ಇರ್ತವೆ. ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ಆಮೇಲೆ ಮಹಿಳಾ ಮಹೋತ್ಸವ ಆಗಲಿ, ಪಲ್ಲಕ್ಕಿ ಉತ್ಸವ ಪ್ರತಿ ಸೋಮವಾರ ಶ್ರಾವಣದಾಗ ಪಲ್ಲಕ್ಕಿ ಉತ್ಸವ ನಡೀತಾನೆ ಇರುತ್ತೆ. ಆಮೇಲೆ ಮತ್ತು ಯುಗಾದಿನ ನಂತರ ಅಲ್ಲಿ ತೇರ್ನು ನಡೀತಾನೆ ಇರುತ್ತೆ. ಇಲ್ಲಿ ಅನೇಕ Shahapur ಜನರು, ಇಲ್ಲಿ ಅನೇಕ ಭಕ್ತಾದಿಗಳು ಇಲ್ಲಿ ಬಂದು ಇಲ್ಲೆಲ್ಲ ಇಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಏನಿದ್ರು ಇಲ್ಲಿ ಬೇಡ್ಕೊಂಡ್ರೆ ಇದೆಲ್ಲ ನಿಜವಾಗ್ಲೂ ಈಡೇರುತ್ತದೆ. ಆ ಥರ ನಾವು ಮನಸ್ಪೂರ್ವಕವಾಗಿ ನಾವು ಭಕ್ತಿಲಿಂದ ಬೇಡ್ಕೊಂಡ್ರೆ ಇಲ್ಲಿ ಇಷ್ಟಾರ್ಥವನ್ನು ಈಡೇರುತ್ತೆ ನಿಜವಾಗ್ಲೂ. ಅದಕ್ಕೆ ನಾನೂ ಒಂದು ಸಾಕ್ಷಿ ಅಂತ ಹೇಳ್ಬೋದು. ನಾವು Shahapur ದಲ್ಲಿ ಹುಟ್ಟಿ ಇದೊಂದು ಈ ಗದ್ದಿಗೆ ಒಂದು Shahapur ಕ್ಕೆ ಒಂದು ಹೆಸರುವಾಸಿ ಅಂತ ಹೇಳಿ ಒಂದು ಹೆಮ್ಮೆ ಆಗುತ್ತೆ.
ಆಗಸ್ಟ್ನಲ್ಲಿ ಮಹಿಳೆಯರ ರಕ್ಷಣೆ ಹಾಗೂ ಗೌರವಿಸಲು ಮಹಿಳಾ ಮಹೋತ್ಸವ ಕಾರ್ಯಕ್ರಮ ಉಡಿ ತುಂಬುವ ಸಂಪ್ರದಾಯ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ನವೆಂಬರ್ ಡಿಸೆಂಬರ್ನಲ್ಲಿ ನಾಡು ನುಡಿ ಭಾಷೆ ರಕ್ಷಣೆಗೆ ಮಠದಲ್ಲಿ ಸಗರನಾಡು ಉತ್ಸವ ಕಾರ್ಯಕ್ರಮವಿರುತ್ತೆ. ಗದ್ದುಗೆ ಮುತ್ಯ ಅಂತಲೇ ಭಕ್ತರು ತನುಮನದಿಂದ ಸೇವೆ ಸಲ್ಲಿಸ್ತಾರೆ. ಇದಕ್ಕೆ ಸಕಲ ಭಕ್ತರು ಹಾಗೂ ಜನಪ್ರತಿನಿಧಿಗಳ ಸಹಕಾರ ಕಾರಣ ಅಂತಾರೆ Sharanu gadduge.
ಪೂಜ್ಯರಾಗಿರ್ತಕ್ಕಂಥ ನಾವು ಅವರ ವಂಶಸ್ಥರಾಗಿ ಬಹುಶಃ ನಮ್ಮದು 4ನೇ ತಲೆಮಾರಾಗಿರ್ಬೋದು. ನಾವು ನೋಡಿದಂಗೆ ಅಂದರೆ ಮಾಲಿಂಗಯ್ಯ ತಾತನವರು, ನಮ್ಮ ಅಜ್ಜವರು, ಅವರು ಮಾಲಿಂಗಯ್ಯ ತಾತನವರ ಮಕ್ಕಳಾಗಿ, ಅಂದರೆ ನಮ್ಮ ತಂದೆ ಸದ್ಯ ಹಿರಿಯರಾಗಿರ್ತಕ್ಕಂಥ ಬಸಯ್ಯ ಸ್ವಾಮಿಗಳು, ಆಮೇಲೆ ಗುರುಬಸಯ್ಯ ಸ್ವಾಮಿಗಳು, ರಾಚಯ್ಯ ಸ್ವಾಮಿಗಳು, ಶಿಲ್ವಂತಯ್ಯ ಸ್ವಾಮಿಗಳು ಮತ್ತು ವಿಶ್ವನಾಥ ಸ್ವಾಮಿಗಳು, ಈ ಥರ 5 ಮಂದಿ ಅಣ್ಣ ತಮ್ಮಂದಿರಾಗಿ ಅವರು ಒಂದು ವಂಶಸ್ಥರಾಗಿ ನಾವು ಸುಮಾರು ನೂರಾರು ಜನ ಈ ಕ್ಷೇತ್ರದ ವಂಶಸ್ಥರಾಗಿ ನಾವೆಲ್ಲ ಇದ್ದೀವಿ. ಎಲ್ಲರೂ ಈ ಕಾರ್ಯಕ್ರಮವನ್ನು ಭಕ್ತರ ಸಹಕಾರದಿಂದ ನಾವು ಯಶಸ್ವಿಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ಶ್ರಾವಣ ಮಾಸದಲ್ಲಿ ಮಹಿಳಾ ಮಹೋತ್ಸವ ಕಾರ್ಯಕ್ರಮ, ಅಂದರೆ ಮಹಿಳೆಯರಿಗೆ ಒಂದು ವಿಶೇಷ ಆದ್ಯತೆ ಬಸವಣ್ಣನವರ ಕಾಲದಲ್ಲಿ ಅವರಿಗೆ ಸಮಾನತೆಯನ್ನು ಕಲ್ಪಿಸಿಕೊಟ್ರು. ಆ ಕಲ್ಪನೆಯಿಂದ ಕಲ್ಯಾಣದಲ್ಲಿ ಅಣ್ಣನಾಗಿ, ಕಲಬುರಗಿಯಲ್ಲಿ ಅಪ್ಪನಾಗಿ, Shahapur ದಲ್ಲಿ ಮುತ್ತಿನಾದಂತಕ್ಕಂಥ ವಾಣಿಯಂತೆ ಚರಬಸವೇಶ್ವರ ಕ್ಷೇತ್ರದಲ್ಲಿ ಸುಮಾರು 16 ವರ್ಷದಿಂದ ಮಹಿಳಾ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಮುತ್ತೈದೆಯರಿರ್ಬೋದು ಅಥವಾ ಮದುವೆಯಾದಂಥ ಆ ಗಂಡ ಇರಲಾರ್ದನೆ ಪತಿ ಇರದಾದಂಥ ವಿಧವೆ ಇದ್ರೂ ಕೂಡ ಹೆಣ್ಮಕ್ಳಿಗೆ ಗೌರವ ಉಡಿ ತುಂಬತಕ್ಕಂಥ ಕಾರ್ಯಕ್ರಮವನ್ನು ಹಿರಿಯರ ಒಂದು ಸಹಕಾರ, ಭಕ್ತರ ಪ್ರೀತಿಯಿಂದ ನಾವು ಮಾಡ್ತಾ ಬರ್ತಾ ಇದ್ದೀವಿ.
ಬಸವೇಶ್ವರ ಸಂಸ್ಥಾನದ ಗದ್ಗೆ ಮಠದಲ್ಲಿ ಪೂಜ್ಯರು ಉಡಿ ತುಂಬುವ ಕಾರ್ಯಕ್ರಮವನ್ನು 15 ವರ್ಷ ಸತತವಾಗಿ 15 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಬಹಳ ವಿಜೃಂಭಣೆಯಿಂದ ಆಚರಿಸ್ತದೆ. ಹೆಣ್ಮಕ್ಳೆಲ್ಲರೂ ಬಂದು ಉಡಿ ತುಂಬಿಸ್ಕೊಂಡು ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಎಲ್ಲ ಜನಾಂಗದವರು ಬಂದು ಉಡಿ ತುಂಬಿಸ್ಕೊಂಡು ಹೋಗ್ತಾರೆ.
ಇಲ್ಲಿ ಎಲ್ಲರ ಮುತ್ಯರ ಆಶೀರ್ವಾದ ಹೀಗೆ ಇರಲಿ, ಹೀಗೆ ನಡೆಸ್ಕೊಡ್ಲಿ ಅಂತ ಹೇಳಿ ನಾನು ಬೇಡ್ಕೊಳ್ತೀನಿ.
ಇಲ್ಲಿ Sharanu gadduge ಸರ್ ಅವರು ಮಾತನಾಡುವಾಗ ಒಂದು ವಿಶೇಷ ಸೂಚನೆಯನ್ನು ಹೊರಡಿಸಿದ್ರು. ಏನಂತ ಹೊರಡಿಸಿದ್ರು ಅಂದ್ರೆ, ಯಾವುದೇ ಇಲ್ಲಿ ಚರಬಸವೇಶ್ವರ ಅಜ್ಜಯ್ಯನ ಆಶೀರ್ವಾದದಿಂದ ಪ್ರತಿಯೊಬ್ಬ ಮಹಿಳೆಯೂ ಇಲ್ಲಿ ಸುಮಂಗಲೆ, ಪ್ರತಿಯೊಬ್ಬರು ಯಾವುದೇ ಮಠಕ್ಕೆ ಬಂದಿರತಕ್ಕಂಥ ಮಹಿಳೆ ಉಡಿ ತುಂಬಿಸ್ಕೊಂಡೇ ಹೋಗ್ಬೇಕು. ಅವರ ಆಶೀರ್ವಾದದಿಂದ ಪ್ರತಿಯೊಬ್ಬ ಮಹಿಳೆಗೂ ಇಲ್ಲಿ ಉಡಿ ತುಂಬೋ ಕಾರ್ಯಕ್ರಮ ನಡೀತದೆ. ಮುತ್ತೈದೆ ಅಥವಾ ವಿಧವೆ ಅನ್ನೋ ಯಾವುದೇ ಭೇದ ಭಾವವಿಲ್ಲ, ಜಾತಿ ಪಂಥಗಳಿಲ್ಲ, ಎಲ್ಲರೂ ಮಹಿಳೆಯರು ಸರಿ ಸಮಾನರು. ಅದಕ್ಕಾಗಿ ಈ ಉತ್ಸವ ಕಾರ್ಯಕ್ರಮ ನಡೀತದೆ ಅಂತೇಳಿ ಹೊಸ ಇತಿಹಾಸವನ್ನು ಬರೆದ್ರು ಇವತ್ತು Sharanu gadduge ಸರ್ ಅವರು. ನಮ್ಮ ಮನಸ್ಸಿಗೆ ಭಾಳ ತುಂಬ ಖುಷಿಯಾಗಿದೆ. ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾನು ಮಹಿಳೆಯರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಆ ಅಜ್ಜಯ್ಯನ ಆಶೀರ್ವಾದ Shahapur ದ ಎಲ್ಲ ಮಹಿಳೆಯರ ಮೇಲೆ ಇರಲಿ.
ಇನ್ನು ಯುಗಾದಿ ಅಮಾವಾಸ್ಯೆಯಾದ 5 ದಿನಗಳಿಗೆ ಅದ್ಧೂರಿ ಜಾತ್ರೆ ಮತ್ತು ರಥೋತ್ಸವ ನಡೆಯುತ್ತೆ. ಯಾದಗಿರಿ ಜಿಲ್ಲೆಯ Shahapur ನಗರದಲ್ಲಿ ನಡೆಯುವ ಇತಿಹಾಸ ಪ್ರಸಿದ್ಧ ಚರಬಸವೇಶ್ವರ ತಾತನವರ ಜಾತ್ರೆ ಹಲವು ವಿಶೇಷತೆ ಹೊಂದಿದೆ. ರೈತರ ಮಿತ್ರ ಜಾನುವಾರು ಜಾತ್ರೆ ಅಂತಲೇ ಫೇಮಸ್. ಅಪಾರ ಭಕ್ತರ ಸಮ್ಮುಖದಲ್ಲಿ ಪಲ್ಲಕ್ಕಿ ಉತ್ಸವ. ಶ್ರಾವಣ ಸಂಭ್ರಮಕ್ಕೆ ವಿವಿಧ ಸಂಘ ಸಂಸ್ಥೆಗಳ ಸಮ್ಮಿಲನ.
ಗುಲ್ಬರ್ಗಕ್ಕೆ ಹೋಗುವ ಹೆದ್ದಾರಿಯಲ್ಲಿ Shahapur ಪಟ್ಟಣಕ್ಕೆ ಹೊಂದಿಕೊಂಡು 1 ಕಿಲೋಮೀಟರ್ ಒಳಗೆ ಈ ದೇವಸ್ಥಾನ ಇದೆ. ಬೆಟ್ಟಕ್ಕೆ ಹೊಂದಿಕೊಂಡ ಪ್ರಶಾಂತ ಪರಿಸರದಲ್ಲಿ ಬಂದವರಿಗೆ ದಿವ್ಯ ಅನುಭೂತಿ ನೀಡುತ್ತೆ. ಪ್ರತಿ ವರ್ಷದಂತೆ ಈ ಸಲವೂ ಶ್ರಾವಣ ಮಾಸದ ಪ್ರವಚನ ಕಾರ್ಯಕ್ರಮ ಮಂಗಲೋತ್ಸವದ ಜೊತೆಗೆ ಪಲ್ಲಕ್ಕಿ ಉತ್ಸವದ ಮೆರುಗು ಕಳೆಗಟ್ಟಿತ್ತು. ಸಗರನಾಡಿನ ಆರಾಧ್ಯ ದೈವನಿಗೆ ಭಕ್ತರು, ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು ಭಕ್ತಿ ಭಾವದಿಂದ ನಮಿಸಿ ಪಲ್ಲಕ್ಕಿ ಸೇವೆಯಲ್ಲಿ ಭಾಗಿಯಾಗಿದ್ರು. News 24 Bharath, Shahapur.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.